ನಮಸ್ಕಾರ, ಟಿವಿ ಫಾರ್ಟಿ ನೈನ್ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಮಾಧ್ಯಮದವರು ಹಾಗೆ ಪತ್ರಕರ್ತರ ಕೆಲಸ ಏನು? ಸಮಾಜದಲ್ಲಿನ ಅಂಕುಡೊಂಕುಗಳನ್ನ ಎತ್ತಿ ಹಿಡಿಯೋದು. ಇಲ್ಲೊಬ್ಬ ಪಿಡಿಒ ಅಧಿಕಾರಿ ಗ್ರಾಮ ಪಂಚಾಯಿತಿಯಲ್ಲಿ ಭಾರೀ ಗೋಲ್ಮಾಲ್ ಮಾಡಿದ್ದಾನೆ. ಇದನ್ನ ಪ್ರಶ್ನಿಸಿದ್ದಕ್ಕೆ ಮಾಧ್ಯಮದವರು ಹಾಗೆ ಪತ್ರಕರ್ತರ ಮೇಲೆ ಧಮಕಿ ಹಾಕ್ತಾನೆ, ಜೊತೆಗೆ ದುರ್ವರ್ತನೆ ತೋರಿಸ್ತಾನೆ. ಈ ಕುರಿತಂತೆ ಒಂದು ಬ್ರೇಕಿಂಗ್ ಲಭ್ಯವಿದೆ, ಬನ್ನಿ ನೋಡೋಣ. ಲಕ್ಷ್ಮೇಶ್ವರ ಗೋಜನೂರು ಗ್ರಾಮ ಪಂಚಾಯಿತಿಯಲ್ಲಿ ಭಾರೀ ಗೋಲ್ಮಾಲ್. ನರೇಗಾ ಹೆಸರಿನಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಭಾರೀ ಗೋಲ್ಮಾಲ್ ನಡೆದಿದೆ. ನರೇಗಾ ಯೋಜನೆಯ ಲೇಬರ್ ಫೋಟೋಗಳು ಪದೇ ಪದೇ ಒಂದೇ ಫೋಟೋ ಅಪ್ಲೋಡ್. ಮಾಧ್ಯಮದವರು ಇದನ್ನ ಪ್ರಶ್ನಿಸಿದ್ರೆ ಪಿಡಿಒ ದರ್ಪ ತೋರಿಸ್ತಾರೆ. ನಮ್ಮ ಇಒ ಅಧಿಕಾರಿಗಳು ಮೀಡಿಯಾಗೆ ಏನೂ ಹೇಳ್ಬೇಡ ಅಂದಿದ್ದಾರಂತೆ. ಏನ್ರಿ ಪಿಡಿಒ ಸಾಹೇಬ್ರೆ, ವಿವರಣೆ ನೀಡೋಕೆ ಏನ್ ನಿಮ್ ಪ್ರಾಬ್ಲಮ್? ಗೋಜನೂರು ಪಿಡಿಒ ಅಧಿಕಾರಿ ಶಿವಾನಂದ್ ಅವರ ಧಿಮಾಕನ್ನ ಒಮ್ಮೆ ನೀವು ನೋಡ್ಬಿಡಿ.
ನಾವು ಕೊಡಕ್ ಬರಂಗಿಲ್ರಿ.
ಏನ್ ಬೇಕಂತ ಒಂದು ಬರ್ದು ಕೊಡಿ ಸರ್.
ನಾವ್ ಯಾಕಂದ್ರೆ ನಮ್ಗಂತ ಕಮಿಟಿ ಇರ್ತೈತ್ರಿ, ಕಮಿಟಿ ಕೂಡ ವಿಚಾರ ಮಾಡಿ ಕೊಡ್ತೀವಿ. ಹಂಗಿದ್ರೆ ನಮ್ಮ ಮಧ್ಯೆ ನಾವ್ ಕೊಡಕ್ ಬರಂಗಿಲ್ರಿ.
ಏನ್ ಬೇಕಂತ ಒಂದು ಬರ್ದು ಕೊಡಿ ಸರ್.
ನಾವ್ ಯಾಕಂದ್ರೆ ನಮ್ಗಂತ ಕಮಿಟಿ ಇರ್ತೈತ್ರಿ, ಕಮಿಟಿ ಕೂಡ ವಿಚಾರ ಮಾಡಿ ಕೊಡ್ತೀವಿ. ಹಂಗಿದ್ರೆ ನಮ್ಮ ಅಧ್ಯಕ್ಷ ಜೊತೆ ಮಾತಾಡ್ರಿ. ಅವ್ರು
ಇನ್ನಾದ್ರೂ ಮೇಲಧಿಕಾರಿಗಳು ಈ ಪಿಡಿಒ ಮೇಲೆ ಕ್ರಮ ಜರುಗಿಸ್ತಾರಾ ಅನ್ನೋದನ್ನ ಕಾದು ನೋಡಬೇಕಿದೆ.
ಒಂದ್ ನಿಮಿಷ.
Bureau report, T V forty nine news.
ಆಯ್ತು ಸರ್, ಬರ್ತೀವಿ ಸರ್.
ನೀವು ಆಗಲಿಂದ ಹೇಳಾಕತ್ತೀರಿ ಎಲೆಕ್ಟ್ರಿಕ್ ಬೋರ್ಡಿನ ಯಾಕೆ ಗೊತ್ತಿಲ್ಲ ಅಂತ ನಾ ಹೇಳಾಕತ್ತೀನಿ ನಿಮ್ಗೆ ಯಾವಾಗ್ಲಿಂದ ಹೇಳಾಕತ್ತೀನಿ.
ಹೌದು ಸರ್, ಮತ್ತೆ ಬಾಡಿ ಇರ್ತೈತಿ, ನಮ್ಗೆ ಬಾಡಿ
ಹಂಗಲ್ರಿ
ಮತ್ತೆ ಬೈಕ್ ಕೇಳಿದ್ರೆ ಬೈಕ್ ಡೈರೆಕ್ಟ್ ಹೆಂಗ್
ಸರ್, ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ಸುಮ್ಮನೆ ಇದ್ಬಿಡಿ ದಯವಿಟ್ಟು.
ಅದ ಏನ್ ಗೊತ್ತಿಲ್ಲ ಸರ್.
ಅಲ್ಲಿ ಅಧಿಕಾರಿಗಳು ಅಧಿಕಾರಿ
ಏನ್ ಗೊತ್ತಿಲ್ಲ ಸರ್?
ಈಗ
ನಾವ್ ಹೇಳಕ್ ನಾವು ಅಧಿಕಾರಿಗಳು ಸರ್.
ನೀವು ಪಿ ಡಿ
ತಾವು ಪಿ ಡಿ ಒನಾ?
ನಾವು ಆಪರೇಟರ್ ಸರ್.
ಹಾ? ಆಪರೇಟರ್ ಹತ್ರ ನಾವು ಕ್ವಶನ್ ಮಾಡಿಲ್ವಲ್ಲ, ನಾವು ಪಿ ಡಿ ಅವ್ರ ಹತ್ರ ಮಾಡ್ತಾ ಇದೀವಲ್ವ?
ಅವರು ಸರ್ ಹೇಳ್ತೀನಿ, ನೀವು ಪಂಚಾಯತ್ ಗ್ರಾಮೀಣ ಅಭಿವೃದ್ಧಿ ಅಧಿಕಾರಿನಾ?
ಅಲ್ಲ, ಅವ್ರು ಅದಾರ ಸರ್.
ನಾವು
ಅವ್ರ ಹತ್ರ ಮಾತಾಡ್ತಿದೀವಿ, ತಾವ್ ಯಾಕ್ರಿ?
ನಾನು ಹೇಳ್ತೀನಿ ಸರ್.
ನೀವ್ ಯಾಕೆ ಹೇಳ್ತೀರಿ? ಅವ್ರಿಲ್ಲ ಅಂತ ಬರ್ದು ಕೊಡ್ಲಿ. ನಿಮ್ಮ ನೇತೃತ್ವ ಕೆಲಸ ಅವ್ರು ಮಾಡ್ತಾರೇನ್ರಿ ಪಿ ಡಿ ಸಾಹೇಬ್ರೆ? ಮತ್ತೆ
ಅಲ್ರಿ, ತಡ್ರಿ.
ಇಲ್ಲ, ನೀವ ನೀವ ಕೊಟ್ಬಿಡ್ರಿ.
ನೀವ ಬೈಟ್ ಕೊಡ್ಬರಲ್ಲ, ಮತ್ತೆ ಅವ್ರ ಕಡೆ ಹಾಕ್ಬೇಕು ನಮ್ಗೆ.
ಬೈಟ್ ಕೊಡಕ್ ಆಗಂಗಿಲ್ಲ ಅಂತ ಅದನ್ನ ಅದನ್ನ ಕೊಟ್ಬಿಡ್ರಿ.
ನೋಡಿದ್ರಲ್ಲ ವೀಕ್ಷಕರೇ, ಗೋಜನೂರು ಪಂಚಾಯಿತಿ ಪಿಡಿಒ ದುರ್ವರ್ತನೆಯನ್ನ. ಏನ್ರಿ ಗೋಜನೂರು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಶಿವಾನಂದ್ ಅವರೇ, ಸರ್ಕಾರ ನಿಮಗೆ ಸಂಬಳ ಕೊಟ್ಟು ಪಂಚಾಯತ್ ಡೆವಲಪ್ಮೆಂಟ್ ಅಧಿಕಾರಿಯನ್ನಾಗಿ ನೇಮಿಸಿಕೊಂಡಿದೆ. ನೀವು ಡೆವಲಪ್ಮೆಂಟ್ ಆಫೀಸರ್ ಅಥವಾ ಅಧ್ಯಕ್ಷರ?
ಏನೇ ಕೇಳಿದ್ರು ನಮ್ಮ ಇಒ ಕೇಳಿ, ನಮ್ಮ ಅಧ್ಯಕ್ಷರಿಗೆ ಗೊತ್ತು ಅಂತ ಹೇಳ್ತಿರಲ್ಲ. ನಿಮ್ಮ ಪಂಚಾಯಿತಿಗೆ ಅಭಿವೃದ್ಧಿ ಅಧಿಕಾರಿಯಾಗಿ ಸರ್ಕಾರ ನಿಮ್ಮನ್ನ ನೇಮಕ ಮಾಡಿದ್ಯೋ ಅಥವಾ ಅಧ್ಯಕ್ಷರನ್ನ ತಂದು ಪಿಡಿಒ ಸ್ಥಾನದಲ್ಲಿ ಕೂರಿಸಿದ್ಯೋ ಒಂದೂ ಗೊತ್ತಾಗ್ತಿಲ್ಲ. ಇನ್ನು ಇಲ್ಲಿನ ಪಿಡಿಒ ಮಾತಾಡ್ಸಿದ್ರೆ ಪಂಚಾಯಿತಿಯಲ್ಲಿನ ಡಾಟಾ ಎಂಟ್ರಿ ಸಿಬ್ಬಂದಿ ಮಾತನಾಡ್ತಾರೆ. ಅದು ಹೇಗೆ ಮಾತನಾಡ್ತಾರೆ ಅಂದ್ರೆ ಇವರೇ ಪಿಡಿಒ ಅನ್ನೋ ರೀತಿ ಮಾತನಾಡ್ತಾರೆ. ಪಂಚಾಯಿತಿಯಲ್ಲಿ ಯಾರು ಯಾರೊಂದಿಗೆ ಹೇಗೆ ಮಾತನಾಡಬೇಕು ಅನ್ನುವಂಥ ಕನಿಷ್ಠ ಜ್ಞಾನ, ಸೌಜನ್ಯ ಇಲ್ಲದಂತಾಗಿದೆ. ಇಂತಹ ಅಧಿಕಾರಿಗಳು ಗ್ರಾಮಾಭಿವೃದ್ಧಿ ಹೇಗೆ ಮಾಡ್ತಾರೆ ಅನ್ನೋದೇ ದೊಡ್ಡ ಯಕ್ಷ ಪ್ರಶ್ನೆ ಆಗಿರುವಂಥದ್ದು. ಇನ್ನು ಈ ನರೇಗಾ ಕಾಮಗಾರಿಯಲ್ಲಿ ಪದೇ ಪದೇ ಒಂದೇ ಲೇಬರ್ ಫೋಟೋ ಅಪ್ಲೋಡ್ ಆಗಿದೆ. ಇದು ಹೇಗೆ ಅಂತ ಪ್ರಶ್ನೆ ಮಾಡಿದ್ರೆ ಪಿಡಿಒ ಸರಿಗೆ ರೈಟಿಂಗ್ ಅಲ್ಲಿ ಬರ್ದು ಕೊಡ್ಬೇಕಂತೆ, ಆಗ ಅವರು ಉತ್ತರವನ್ನ ಕೊಡ್ತಾರಂತೆ. ಇವರ ಈ ವಿಚಿತ್ರ ವರ್ತನೆ ನೋಡ್ತಾ ಇದ್ರೆ ನರೇಗಾ ಯೋಜನೆಯಲ್ಲಿ ಭಾರೀ ಗೋಲ್ಮಾಲ್ ನಡೆದಿರೋದಂತೂ ಸುಳ್ಳಲ್ಲ.
ಇಪ್ಪತ್ನಾಲ್ಕು ತಾರೀಕು ಮಟನೂ ಐತ್ರಿ. ಗೊತ್ತಿರ್ತದೆ ಮೇಲೆ ತೋರಿಸ್ತದೆ. ಹೆಂಗೆ ಸರ್ ಭ್ರಷ್ಟಾಚಾರ ಚಾರ್ ತಡಿಯಲ್ಲ ಅಂತ ಹೇಳಿ ಆನ್ಲೈನ್ ಮಾಡಿದಾರೆ ಕೇಂದ್ರ ಸರ್ಕಾರದವ್ರ. ನೀವು ಆನ್ಲೈನ್ ಬಂದರು ಹಿಂಗೆ ಮಾಡಿರಿ ಅಂತಂದ್ರೆ ಹೆಂಗೆ ರೀ?
ರೈಟಿಂಗ್ ಕೊಡ್ತಾರೆ, ನಾವು ರೈಟಿಂಗ್ ಕೊಡ್ತೀವಿ.
ಯಾವ ಸರ್ ನಮ್ ಬೈಕ್ ಕೇಳಾಕತ್ತೀವಿ ನಿಮ್ಗೆ, ನಾವು ಏನ್ ಕೇಳಾಕತ್ತಿಲ್ಲ ಅದನ್ನ ಬೈಟ್
ಹಂಗಲ್ಲ, ನಾವು ಕೊಡಕ್ ಬರಂಗಿಲ್ರಿ ಸರ್, ಕೊಡಕ್ ಬರಂಗಿಲ್ಲ ನಾವು.
ಏನ್ ಬೇಕಂತ ಒಂದು ಬರ್ದು ಕೊಡಿ ಸರ್.
ಯಾಕಂದ್ರೆ ನಮ್ಗಂತ ಕಂಪ್ಯೂಟರ್ ಇರ್ತೈತ್ರಿ, ಕಂಪ್ಯೂಟರ್ ಕೂಡ ವಿಚಾರ ಮಾಡಿ ಕೊಡ್ತೀವಿ ಸರ್ ನಾವು.
ಇಲ್ಲೇ ಕ್ವಶನ್ ಮಾಡಾಕತ್ತೀರಿ ಸರ್. ಅಂದ್ರೆ ನೀವೇನ್ ಮಾಡಿರಿ ಅಂತ ಹೇಳಿದ್ರಿ ಅಂತ ಹೇಳತ್ತೀರಿ.
ಅದ ಹಂಗಿದ್ರೆ ನಮ್ಮ ಅಧ್ಯಕ್ಷರ ಜೊತೆ ಮಾತಾಡ್ರಿ.
ಬೈಟ್
ಅದ ಸರ್, ಅದನ್ನ ನೀವು ಕೊಡೋ ಸರ್ ಫೈಲ್ ನೀವು ರೈಟಿಂಗ್ ಮ್ಯಾಗ ಕೊಡ್ರಿ,
ಅವ್ರ ಅವ್ರು
ನಾನು ಯಾವ ಪಂಚಾಯತ್ ಅಂತ ಕೇಳಿಲ್ಲಪ್ಪ.
ನಾವು ಕೊಡ್ತೀವಿ ಅದನ್ನ.
ಅಲ್ಲಲ್ಲ, ನಾವು ನಾವು ಬೈಕ್ ಕೊಡಕ್ ಬರಂಗಿಲ್ರಿ,
ಮತ್ತೆ ಹೌದು ಸರ್, ಡೈರೆಕ್ಟ್ ಹೆಂಗೆ ಫೈಲ್ ಕೊಡೋದು
ಒಂದ್ ನಿಮಿಷ
ನಾವು ಬೈಕ್ ಕೊಡಕ್ ಬರಂಗಿಲ್ಲ.
ಕೊಡಕ್ ಬರಲ್ಲ.
ಒಂದ್ ನಿಮಿಷ.
ನಿಮಗೆ ಗೊತ್ತೈತೇನಿಲ್ಲ? ಗೊತ್ತೈತೇನಿಲ್ಲ? ಕರೆಕ್ಟಾಗಿ
ಏನ್ ಗೊತ್ತಿಲ್ಲ ಸರ್?
ಅದ್ರ ಬಗ್ಗೆ ಮಾಹಿತಿ ಗೊತ್ತಿಲ್ಲ ಸರ್.
ಇದು ಮಾಹಿತಿ ಐತೇನಿಲ್ಲ?
ಆಯ್ತು ಸರ್,
ಅಲ್ಲಲ್ಲ,
ಮತ್ತ್ ನೀವ್ ಯಾಕೆ ನೀವು ಆಗಲಿಂದ ಹೇಳಾಕತ್ತೀರಿ ಎಲೆಕ್ಟ್ರಿಕ್ ಬಾಡಿನ ಕ್ವಶನ್ ಮಾಡಿ.
ಗೊತ್ತಿಲ್ಲ ಸರ್. ಅದಂಗನ ಮತ್ತೆ ಹೌದು ಸರ್, ಮತ್ತೆ ಬಾಡಿ ಇರ್ತೈತಿ, ನಮ್ಗೆ ಬಾಡಿ ಕೇಳಿ ಕೊಡಕ್ ಬರಲ್ಲ.
ಅಲ್ರಿ, ಯಾಕೆ ಗೊತ್ತಿಲ್ಲ ಅಂತ ನಾ ಹೇಳತ್ತೀನಿ ನಿಮ್ಗೆ ಗಿರೀಶ್, ಅವಾಗ್ಲಿಂದ ಹೇಳಾಕತ್ತೀನಿ ನಾನು
ಮತ್ತೆ ಮತ್ತೆ
ಹಂಗಲ್ರಿ ಸರ,
ನಿಮ್ಗೆ.
ಬೈಕ್ ಕೇಳಿದ್ರೆ ಬೈಕ್ ಡೈರೆಕ್ಟ್ ಹೆಂಗ್ ಕೊಡಕ್ ಬರತ್ತೆ ನಾವು?
ಸರ್, ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ಸುಮ್ಮನೆ ಇದ್ಬಿಡ್ರಿ ದಯವಿಟ್ಟು.
ಅದ ಏನ್ ಗೊತ್ತಿಲ್ಲ ಸರ್,
ಅಲ್ಲಿ ಅಧಿಕಾರಿಗಳು
ಅಲ್ರಿ ಇವ್ರ
ಏನ್ ಗೊತ್ತಿಲ್ಲ ಸರ್.
ಅಧಿಕಾರಿ ಕೂಡ ಮಾತಾಡಕತ್ತಿಲ್ಲ ನಾವು.
ಈಗ
ನಾವ್ ಹತ್ರ ಹೇಳಕ್ ನಾವು ಅಧಿಕಾರಿಗಳು ಸರ.
ನಾವು ಅದೇ ಸರ್, ನಾವು ಹೇಳತ್ತೀವಿ ಪಿ ಡಿ
ನೀವು ಪಿ ಡಿ ಒ
ತಾವು ಪಿ ಡಿ ಒನಾ?
ಹೌದಾ?
ಅವ್ರ ಆಪರೇಟರ್
ನಾವು ಆಪರೇಟರ್ ಸರ,
ಹಾ,
ಅವ್ರು
ಆಪರೇಟರ್ ಸರ.
ಆಪರೇಟರ್ ಹತ್ರ ನಾವು ಕ್ವಶನ್ ಮಾಡಿಲ್ವಲ್ಲ, ನಾವು ಪಿ ಡಿ ಅವ್ರ ಹತ್ರ ಮಾಡ್ತಾ
ಆಪರೇಟರ್ ಇದ್ರೆ ಓಕೆ, ಯಾಕೆ ಅವ್ರು
ಅದು ಹೇಳಕತ್ತೀನಿ ಸರ್
ಇದೀವಲ್ವ,
ತಡ್ರಿ ಇವ್ರೆ,
ನಾನು, ಅವ್ರ ಇದ್ದಿದ್ದು ಹೇಳಕತ್ತೀನಿ ನಾನು.
ಅವರು ಸರ್ ಹೇಳ್ತೀನಿ ಕೇಳ್ರಿ.
ಹೇಳತ್ತಿದ್ ಅರ್ಥ ಮಾಡ್ಕೊರಿ. ನೀವು ಆಪರೇಟರ್ ಇದ್ದವ್ರು
ನೀವು ಪಂಚಾಯತ್ ಗ್ರಾಮೀಣ ಅಭಿವೃದ್ಧಿ ಅಧಿಕಾರಿನಾ?
ಅಲ್ಲ, ಅವ್ರು ಅದಾರ ಸರ,
ನಾವು
ತಾವ್ರ ಹತ್ರ
ನೀವು ನೀವ್ ಯಾಕೆ
ಮಾತಾಡ್ತೀವಿ.
ಮಾತಾಡತ್ತೀರಿ.
ಮಾತಾಡ್ತಿದೀವಿ, ತಾವ್ ಯಾಕ್ರಿ
ಅವ್ರು ಹೇಳಕ್ ನಾನು ಹೇಳಕತ್ತೀನಿ ಸರ.
ನೀವ್
ನೀವ್ ಯಾಕೆ
ನೀವ್
ಯಾಕೆ ಹೇಳತ್ತೀರಿ ಅದನ್ನ?
ನಿಮ್ಮ
ಯಾಕೆ ಹೇಳ್ತೀರಿ?
ನಿಮ್ ನಾವ್ ಕೇಳತ್ತೀವಿ.
ಅವ್ರಿಲ್ಲ ಅಂತ ಬರ್ದು ಕೊಡ್ಲಿ.
ನಿಮ್ಮ
ನಿಮ್ಮ ನೇತೃತ್ವ ಕೆಲಸ ಅವ್ರು ಮಾಡ್ತಾರೇನ್ರಿ ಪಿ ಡಿ ಸಾಹೇಬ್ರ?
ಆಯ್ತು ಸರ್, ಸಿಬ್ಬಂದಿ ನಾವು.
ತಡ್ರಿ
ಸರ, ನಿಮ್ಮನ್ನ ಕೇಳಕತ್ತೀವಿ ನಾವು.
ಮತ್ತೆ
ನೀವು ಆನ್ಸರೇಬಲ್ ಇದ್ರಿ ಎಲ್ಲದಕ್ಕೂ.
ಅಲ್ರಿ, ತಡ್ರಿ ಅವರು
ಸರ್ ಸರ್
ಇಲ್ಲ, ನೀವ ನೀವ ಕೊಟ್ಬಿಡ್ರಿ.
ಅವ್ರು ಅವರು
ನೀವ
ಅಲ್ಲ, ಯಾವೆಲ್ಲ
ನಮ್ಗೆ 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 ನಾವು ಕೆಲಸ ಮಾಡಿದ್ವಿ ಬೈಟ್ ಕೊಡಕ್ ಆಗಂಗಿಲ್ಲ ಅಂತ ಅದನ್ನ ಅದನ್ನ
ಬೈಟ್ ಕೊಡ್ಬರಲ್ಲ, ಮತ್ತೆ ಅವ್ರ ಕಡೆ ಯಾಕ್ ಬೇಕು ನಮ್ಗ?
ಅಂದ್ರೆ ನೀವು ಬರ್ದು ಕೊಡ್ರಪ್ಪ ಅಂತಂದ್ರೆ ನಾವು ಮತ್ತೆ ನಿಮ್ಗೆ
ಕೊಟ್ಬಿಡ್ರಿ, ಅದನ್ನ ಕೊಟ್ಬಿಡ್ರಿ ನಮ್ಗೆ.
ಅದ ಅಂದ್ರ ಅಂದ್ರಲ್ಲ ಸರ್, ನೀವು ಬರ್ದು ಕೊಡ್ರಿ, ಆನ್ಸರ್ ಕೊಡ್ತಾರ ಅಂತ ಹೇಳವ್ರ.
ಅಲ್ಲ, ಅವ್ರು ಮಾತಾಡೋಕ್ಕಿಂತ ಮುಂಚೆಗೆ ನೀವೇ ಮಾತಾಡತ್ತೀರಿ.
ಅವ್ರು ಅಂದಿದ್ಕಂದೇನು ಸರ್ ನಾನು?
ಅವಾಗಿಂದ ಆ ಸರ್ ಹೇಳ್ಬಂದು ಕೇಳ್ತೈತಿ, ನೀವು ಡಬಲ್ ಹೇಳ್ಬೇಕು ಅವಶ್ಯಕತೆ ಇಲ್ಲ.
ಸರ್, ನಾವು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಹತ್ರ ಮಾತಾಡ್ತಾ ಇದ್ದೀವಿ. ತಮ್ಗೆ ನಾವು ಕ್ವಶನ್ ಮಾಡಿದ ನಂತರ ತಾವು ಆನ್ಸರ್ ಮಾಡಿ.
ನಿಮಗೆ ನಿಮಗೆ ಕೇಳ ನಿಮ್ಗೆ ಹೇಳ್ರಿ.
ಇಲ್ಲ ಸರ, ಹೇಳಕತ್ತಾರಲ್ಲ, ಅದಕ್ಕೆ ಹೇಳಕತ್ತೀನಿ ನಾನು.
ಯಾಕ್ರಿ ಅವ್ರು ಅವ್ರಿಗೆ ಹೇಳಕ್ ಬರಲ್ವಾ?
ಅವ್ರು ಮಾತಾಡ್ತಾರಲ್ಲ.
ಅಲ್ಲಿಲ್ಲ ಅವರು.
ಅವ್ರಿಗೆ ಹೇಳಕ್ ಬರಲ್ವಾ?
ಹಾ,
ಹೇಳಕತ್ತಾರಲ್ಲ ಸರ.
ಮತ್ತೆ
ಹೇಳೇವಲ್ರಿ
ನೀವ್ ಯಾಕೆ
ಅವ್ರು ನೀವು ಯಾಕೆ ಹೇಳತ್ತೀರಿ?
ಅದನ್ನ ಅದನ್ನ ಹೇಳಕತ್ತೀನಿ ನಾನ.
ನಿಂತ್ಕೊಳ್ರಿ. ಹಾ, ನೀವ್ ಯಾಕೆ
ಅವ್ರು ಹೇಳ್ತಾನೆ ಹೇಳಕತ್ತೀನಿ ಸರ.
ನೀವ್ ಯಾಕೆ ನಿಮ್ಮನ್ನ ಕೇಳ್ತಾರೆ, ನೀವು ಹೇಳ್ರಿ.
ಹೇಳ್ತೀರಿ? ನಾವು ಅವ್ರಿಗೆ ಕೇಳ್ತಾ ಇದ್ದೀವಿ.
ಸರ, ನೀವು ಇದಕ್ಕೆ ಸುಪ್ರೀಂ ಅಲ್ಲ ಪಂಚಾಯತಿ, ನಮ್ಗೆ ಗೊತ್ತಾಗಲ್ಲ.
ಅವ್ರ ಸರ.
ಹೌದಲ್ಲ, ಅವ್ರು ಕೂಟ್ ಮಾತಾಡತ್ತೇನೋ, ಅವ್ರು ಕೂಟ್
ಸರ್, ಸುಪ್ರೀಂ ಅಂದ್ರೆ ಮತ್ತೆ ಅಧ್ಯಕ್ಷ ಬರ್ತಾರೆ ಬಿಡ್ರಿ ನೀವು. ಯಾಕೆ
ಸುಪ್ರೀಂ ಅಂದ್ರೆ ಮತ್ತೆ ಅಧ್ಯಕ್ಷರು ಬರ್ತಾರೆ ಸರ.
ಮಾತಾಡತ್ತೇನೋ ಒಂದ್ ಗೊತ್ತಿಲ್ಲ ನಿಮಗ ಅದ್ ಸರ.
ಸುಪ್ರೀಂ ಅಂದ್ರೆ ಅಧ್ಯಕ್ಷ ಬರ್ತಾರೆ ಸರ್. ಮತ್ತೆ ಯಾಕಂದ್ರೆ ನಾವು ಕಮಿಟಿ ನಮ್ಮ ಕೇಳ್ರಿ, ಮಿಸ್ಗೈಡ್ ಅಲ್ರಿ.
ನೀವು ಸರ, ನೀವು ಮಿಸ್ಗೈಡ್ ಮಾಡಕ್ ಹೋಗ್ಬೇಡ್ರಿ ಸರ್, ನೀವು ಮಿಸ್ಗೈಡ್ ಮಾಡಕ್ ಹೋಗ್ಬೇಡ್ರಿ. ಅಧಿಕಾರಿ ಅನ್ನೋ ಸುಪ್ರೀಂದೊಳಗ ನೀವೇ ಇರ್ತೀರಿ ಹೊರತು ಅಧ್ಯಕ್ಷ ಬರಲ್ಲ ಅಲ್ಲಿ. ನೀವ್ ಹೇಳಾಕತ್ರಿ ಸುಪ್ರೀಂ ಅಂದ್ರ ಅಧ್ಯಕ್ಷ.
ಅಲ್ರಿ ಸರ್, ಫಸ್ಟ್ ಪರ್ಸನ್ ಅಧ್ಯಕ್ಷರು ಇಲ್ಲಿ ಪಂಚಾಯತಿ ಫಸ್ಟ್ ಪರ್ಸನ್ ಅಧ್ಯಕ್ಷರೇ.
ಸರ, ನಾ ಏನ್ ಹೇಳತ್ತೀನಿ, ಏನೋ ಮಾಡಿದ್ರು ಎಲೆಕ್ಟೆಡ್ ಪರ್ಸನ್ಸ್ಗಳು ಏನಾದ್ರು ಮಾಡಿದ್ರು ಅದಕ್ಕೆ ಆನ್ಸರೇಬಲ್ ನೀವೇ.
ನೀವು ಹಂಗ ಅನ್ನಕ್ ಹೋಗ್ಬೇಡ್ರಿ. ಹಾ,
ಹೋಗಿ ನೀವು ಅಧ್ಯಕ್ಷರು ಕೇಳ್ರಿ ಅಂತ ಅನ್ನಕ್ ಬರಂಗಿಲ್ಲ.
ಹಂಗೇನ ಅಲ್ಲಲ್ಲ, ಫಸ್ಟ್ ಪರ್ಸನ್ ರೀ ಅವ್ರ, ಅವ್ರಿಗೆ ಮಾಹಿತಿ ಕೊಟ್ಟೆ ಮಾಡ್ಬೇಕ್ರಿ ನಾವು.
ಯಾಕಂದ್ರೆ ಗೌರ್ಮೆಂಟ್ ಸರ್, ನಾವೇನ್ ಹೇಳ್ತಿರೋದು,
ಅದಕ್ಕೆ ಈಗ ಈಗ ಬೈಟಾಗ ಅಂತಲ್ಲ, ನೀವು ಅಧ್ಯಕ್ಷ ಕಡೆ ತಗೋರಿ, ನಾವು ಕೊಡಕ್ ಬರಂಗಿಲ್ಲ ಸರ್.
ಗೌರ್ಮೆಂಟ್ ನಿಮ್ಮನ್ನ ಅಪಾಯಿಂಟೆಡ್ ಮಾಡಿರ್ತದೆ ಸರ್.
ಅಲ್ಲ, ಹಂಗಂತಂದ್ರೆ ಈಗ ಈಗ ನಮ್ಗೆ ಅವಕಾಶ ಇಲ್ಲ ಸರ್ ಕೊಡಾಕ.
ಐದು ವರ್ಷ ಎಲೆಕ್ಟೆಡ್ ಆಗಿ ಬಂದವ್ರನ್ನ ಅಪಾಯಿಂಟೆಡ್ ಮಾಡಕ್ ಬರಂಗಿಲ್ಲ ಅದ.
ಅಲ್ಲ, ಅವಕಾಶ ಇಲ್ಲ ರೀ, ನಮ್ಗೆ ಕೊಡಾಕ ಅವಕಾಶ ಇಲ್ಲ.
ನಾವು ಯಾವ್ದು ಕೇಳಿಲ್ಲ ಸರ್ ಇಲ್ಲಿವರೆಗೂ.
ಹಾ,
ನಾವು ಒಂದ್ ಸ್ವಲ್ಪ ಅದನ್ನೇ ಬರಾಕ್ ಬೈಕ್ ಕೊಡಕ್ ಆಗಂಗಿಲ್ಲ, ಬೈಕ್ ಕೊಡಕ್ ಆಗಂಗಿಲ್ಲ ಅಂತ ಹೇಳ್ರಿ.
ಇಲ್ಲ ಸರ್, ದಯವಿಟ್ಟು ಇಲ್ಲ, ನಾವು ಸುಳ್ಳು ಯಾಕೆ.
ಅಲ್ಲಿ ನೀವು ನೀವು ತಗೋ ಕೊಡ್ಲಿಲ್ಲ ಅಂತ ನಾವು ನಿಮ್ಮ ಮೇಲಿನ ಅಧಿಕಾರಿಗಳ ಕಡೆ ಹೋಗ್ತೇವೆ ಬಿಡ್ರಿ, ಅದೇನಿಲ್ಲ.
ಹಾ, ಸಾಹೇಬ್ರ ರೀತಿ ಮಾತಾಡಿ ಸರ್ ಹಂಗೆ, ಯಾಕಂದ್ರೆ ನಾವು ಡೈರೆಕ್ಟ್ ಕೊಡಕ್ ಬರಂಗಿಲ್ಲ ನಮ್ಗೆ ಅದು.
ನೀವು ಕೊಡಕ್ ಬರಂಗಿಲ್ಲ ಅಂತಂದ್ರೆ ಮುಗೀತು ಸರ್. ನಾವು ಅಲ್ಲೇ ಹೋಗಿ ಏನ್ ಮಾತಾಡೋದು ಮಾತಾಡ್ತೀವಿ.
ಹಾ,
ನಿಮ್ಮ ಹೆಸರು ಏನಂದ್ರಿ ಸರ್?
ನಿಂಗರಾಜ್.
ಲಿಂಗರಾಜ್.
ನಿಂಗರಾಜ್, ತಮ್ಮ ಪೋಸ್ಟರ್ ಇಲ್ಲಿ
Data entry
data entry operator. Data entry ಆಪ್ರೇಟರ್ಗೆ ಶಾಮಿಲಿದ್ದಲ್ಲಿ
ಮತ್ತೆ ನಿಮ್ಮ ನೀವು ಅದ್ರಾಗ ಅದೀರಿ ಶಾಮಿಲ್ಲ ಡಾಟಾ ಎಂಟ್ರಿ
ಶಾಮಿಲ್ ಅನ್ನಕ್ಕೆ ಏನ್ರಿ ಸರ್?
ನಾವು ಮಾತಾಡೋದು
ನೀವು
ಹೌದು, ಡಬಲ್
ಮಾತಾಡ್ತಿದ್ದೀವಿ
ಶಾಮಿಲ್ ಅನ್ನಕ್ ಹೋಗ್ಬಿಡ್ರಿ ದಯವಿಟ್ಟು. ನೀವು ಪದೇ ಪದೇ ಸರ್, ನಿಮ್ದು ಅರ್ಥ ಭಾಳ ತಪ್ಪು ಮಾತಾಡ್ತೀರಿ ನೀವು.
ಅಲ್ರಿ, ಡಬಲ್ ಡಬಲ್ ಕೊಟ್ಟು ವೆರಿಫಿಕೇಶನ್ ಮಾಡ್ಬೇಕ್ರಿ ಸರ್.
ಶಾಮಿಲ್ ಅನ್ನೋ ಪದ ತಪ್ಪ್ರಿ ಅಲ್ಲದೆ ನೀವು ಕೆಲಸ ಮಾಡಿರ್ತೀವಿ, ಅವ್ರು ಕೆಲಸದ ಪಾರ್ಟ್ ಸರ್, ಮತ್ ಸಿಬ್ಬಂದಿಗಳು ತಿರುಗಿ ಇರ್ತಾರೆ.
ವೆರಿಫಿಕೇಶನ್ ಮಾಡ್ಬೇಕ್ರಿ ಸರ್. ನಾವು ನಿಮ್ಮನ್ನ ಕೇಳೋದು ಆನ್ಸರ್ ಮತ್ತು ಅವ್ರು
ಎಲ್ಲ ನಾವು
ಸರ್.
ಅವ್ರು
ಮಾಡಂಗಿಲ್ಲ, ಸಿಬ್ಬಂದಿ ಹೇಳ್ತೀರಿ.
ಆನ್ಸರ್ ನಿಮ್ಗೆ ಬಿಟ್ಟು ಅವ್ರಿಗೆ ಮಾಡೋದು ಆನ್ಸರ್ ಅವೈಲೇಬಲ್ ಅಲ್ವಲ್ಲ
ನೀವು ಮಾತಾಡೋ ತಪ್ಪು ಮಾತಾಡ್ತೀರಿ. ಶಾಮಿಲ್ ಅಂದ್ರೆ ಏನ್ರಿ? ಏನ್ ದೊಡ್ಡ ಹಗರಣ ಮಾಡ್ದಂಗ ಮಾತಾಡ್ತೀರಲ್ಲ ಸರ್ ನೀವು.
ಒಂದು ಕೆಲಸ ಮಾಡ್ತಾರೆ, ಇವರ ಮೇಲಿನ ಅಧಿಕಾರಿಗಳು ಹೋಗಿ
ಮಾತಾಡಿ ಸರ್. ಹೌದು, ಮತ್ತೆ ನೀವು ಸುಮ್ಮನೆ ಸಿಬ್ಬಂದಿಗಳಿಗೆ ಯಾರದ್ದು ಮಾಡಿದ್ರಿ ನೀವು?
ಮತ್ತು ಅವ್ರು ಯಾಕೆ
ಸರ್, ನಿಮ್ ನಾವು
ಶಾಮಿಲ್ ಅಂತೀರಿ ಅವ್ರಿಗೆ.
ಮಾತಾಡ್ಬೇಕು ಅವರು?
ಸರ. ನಾವು ನಿಮ್ಗೆ ಮಾತಾಡ್ತಾ ಇರೋದು.
ರಿಪೋರ್ಟರ್ ಅದಾರ, ನಿಮ್ ಸಿಬ್ಬಂದಿ ಬಂದನೆ ಮಾತಾಡತ್ತಾರ. ನೀವೇ ಹೇಳ್ಬೇಕಾಗಿತ್ತು,
ನಾವು ನಿಮ್ಮ ಜೊತೆ ಮಾತಾಡೋದು.
ನಾವು ನಿಮ್ ಕೂಡ ಕ್ವಶನ್ ಮಾಡಿದ್ರೆ
ನಾವು ಹೇಳ್ಬೇಕಾಗಿಲ್ಲ
ಅವ್ರು ಈಗ
ನಿಮ್ಗಿಂತ ಮೊದಲು ಅವ್ರು ಆನ್ಸರ್ ಮಾಡ್ತಾ ಇದಾರೆ
ನೇರವಾಗಿ.
ಎಲ್ಲ ನಾನ ಮಾಡಂಗಿಲ್ಲ, ಸಿಬ್ಬಂದಿಗಳು ಬೇಗ ಬೇಡ್ರಿ ಸರ್, ನಾನ ಒಬ್ಬ ಮಾಡೋದು.
ಸರ್, ನಾವೇನ್ ಹೇಳತ್ತೀವಿ
ಸರ್. ಸರ್ ಒಂದ್ ನಿಮಿಷ, ಓ ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಮಾತಾಡ್ಬೇಕ, ನಾವು ಮಾತಾಡ್ಬೇಕಾಗುತ್ತೆ ಸರ.
ಸರ್, ನೀವು ಮಾತಾಡೋದಕ್ಕಿಂತ ಮೊದಲು ನಿಮ್ಮನ್ನ ಕ್ವಶನ್ ಮಾಡಕ್ ಬಂದಿದ್ದೀವಿ ಪಂಚಾಯತಿ.
ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಹತ್ರ ನಾವು ಕೇಳೋ ಕ್ವಶನ್ ಪಂಚಾಯತಿ ಒಂದ್ ನಿಮಿಷ ಮಂಜ ಮಂಜ್ ಸರ್, ರೈಟ್ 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 ಅವ್ರು ಅವ್ರು ಇದಾರು.
ಅಲ್ಲ ಅಲ್ಲ, ಅವರು ಸಿಬ್ಬಂದಿಯಾಗಿ ಮಾಹಿತಿ ಕೊಡೋದು ನಾ ಹೇಳ್ತೀನಿ ಬಿಡ್ರಿ, ನಾನಾ ಉತ್ತರ ಕೊಡ್ತೀನಿ. ಬಟ್ ಸರ್ ಒಂದು ಮಿಸ್ ಶಾಮಿಲ್ ಅಂತ ನೋಡ್ರ,
ಸರ್ ಒಂದು ನಿಮಿಷ ನಿಮಿಷ.
ಸರ್, ಇಷ್ಟೋ ತನಕನು
ಶಾಮಿಲ್ ಅನ್ನೋ ತಪ್ಪು
ಶಾಮಿಲ್ ಅನ್ನೋ ವರ್ಡ್ ನಿಮ್ಗೆ ಹೇಳ್ತೀನಿ
ಸರ್ ಇಷ್ಟೋ ತನಕನು ಅಲ್ಲ, ಚೆಕ್ ಮಾಡ್ರಿ, ಇಷ್ಟೋ ತನಕನು ನಿಮ್ಮ ಸಿಬ್ಬಂದಿ ಕಣ್ ಮುಂದನೆ ನಿಮ್ಮ ಮುಂದನೆ ಮೀಡಿಯಾದವ್ರು ಕೊಟ್ಟು ಹೆಂಗ್ ಮಾತಾಡ್ಬೇಕು ಅನ್ನೋದು ನೋಡಿದ್ರಿಲ್ಲ?
ಕೆಲಸ ಆಗಿರ್ತದೆ ಸರ್. ಶಾಮಿಲ್ ಅನ್ನಕ್ಕೆ ಏನ್ರಿ? ಯಾರು? ಅಲ್ಲ, ಅವ್ರು ಮಾತಾಡಿದ್ರೆ
ನಾನೇನ್ ಮಾತಾಡ ಏನ್ ತಪ್ಪು ಮಾತಾಡಿದೆ ಸರ?
ಅಲ್ಲ, ನೋಡಿರಿಲ್ಲ ಸರ? ಸರ, ಸುಮ್ಮನೆ ಒಂದ್ ಸೆಕೆಂಡ್, ನಿಮ್ಗೆ ಹೇಳತ್ತೀನಿ. ನಾವು ನಿಮ್ಮನ್ನ ಕ್ವಶನ್ ಮಾಡಕ್ ಬಂದಿಲ್ಲ ಅಲ್ಲಿಂದ ಇಲ್ಲಿಗೆ.
ಅಲ್ಲ ಮಾತಾಡ್ರಿ.
ನಾವು ಅಧಿಕಾರಿ ಅದಾರ, ಅಧಿಕಾರಿ ಅವ್ರು ಅದಾರ.
ಅದ ಸರ್, ಅವ್ರ ಜೊತೆ ನಾನು ಮಾತಾಡತ್ತೀನಿ ಅವ್ರ ಪರವಾಗಿ.
ಬಂದ್ ಅವ್ರ ಟೇಬಲ್ ಅಲ್ಲಿ ಹೋಗಿ ಕೂತ್ಕೋರಿ, ಮಾತಾಡ್ತಾನ.
ಸರ್, ಒಂದ್ ನಿಮಿಷ. ಪರವಾಗಿ ಸರ್, ಒಂದ್ ನಿಮಿಷ ಸರ್. ಪರವಾಗಿ ಅಂದ್ರೆ ಸರ್, ಪರವಾಗಿ ಅಂದ್ರೆ ನಾ ತಮಗೆ ಗ್ರಾಮ ಪಂಚಾಯತಿ ಪಿ ಡಿ ಅವ್ರಿಗೆ ಕ್ವಶನ್ ಮಾಡಕ್ ಇದಿಲ್ವಾ?
ಅಲ್ಲ, ಅವ್ರ ಸಿಬ್ಬಂದಿ ಮಾತಾಡ್ತಾರೆ ಈಗ ಹೇಳಿ ಸರ್, ಇದು
ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಅಂದ್ರೆ ತಮ್ಮ ಪಿ ಡಿ ಅವ್ರು ಕೇಳಬಾರ್ದು
ಆಯ್ತು ಸರ್, ಈಗ ಅವ್ರು ಅವ್ರು ಕೂಡ ಮಾತಾಡ್ಬಿಡಿ.
ಮತ್ತೆ ಹಂಗೆ ಹೇಳ್ರಿ,
ಹಂಗಲ್ರಿ? ಮತ್ತು ತಾವೇ ಯಾಕೆ ಇದು
ಆಯ್ತು
ನಾವು ಅವ್ರ ಜೊತೆ
ಮಾಡ್ತಿದ್ರಾ?
ಆಯ್ತು ಸರ್, ಈಗ ಮಾತಾಡ್ರಿ.
ಮಾತಾಡೋದು ಯಾಕೆ
ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಹತ್ರ ಮಾತಾಡೋದು ಆದ್ರೆ ತಾವೇ ಆನ್ಸರ್ ಎಲ್ಲ ಆನ್ಸರ್ ಮಾಡ್ತಿದ್ರೆ ನಿಮ್ ಪಿ ಡಿ ಅವ್ರಿಗೆ ಆನ್ಸರ್ ಮಾಡಕ್ ಬರಲ್ವಾ?
ನೀವು
ಸರ್
ಮಾಡ್ರಿ, ಅವ್ರು ಕೂಡ ಮಾಡ್ರಿ.
ಇಲ್ವಾ? ಅಥವಾ ನಿಮ್ ಪಿ ಡಿ ಅವ್ರು ಉಪಸ್ಥಿತರು ಇಲ್ವಾ ಇಲ್ಲಿ?
ಅವ್ರಿಲ್ಲ ಅಂತಂದ್ರೆ ನೀವು ಮಾತಾಡ್ತೀರಿ.
ಅವ್ರಿಲ್ಲ ಅಂದ್ರೆ ನಿಮ್ಮ ಹತ್ರ ನಾವು ಕೇಳೇ ಕೇಳ್ತೇವೆ. ನೂರಕ್ಕೆ ನೂರು ಪರ್ಸೆಂಟ್ ನೀವು ಬೇಡ ಅಂದ್ರೆ ನಿಮ್ಮ ಹತ್ರನೇ ಬಂದು ಕೇಳ್ತೇವೆ. ಗ್ರಾಮ ಪಂಚಾಯತಿ P D O available ಇದ್ದಾರೆ, ಇದ್ರೆ ಕೂಡ ಅವ್ರ ಹತ್ರ ಕ್ವಶನ್ ಮಾಡೋ ಕ್ವಶನ್ಸ್ಗೆ ತಾವೇ ಆನ್ಸರ್ ಮಾಡ್ತಾ ಇದ್ರ.
ಅವ್ರು ಕಮಿಟೆಡ್ ಅಷ್ಟೇ.
Right right sir, committed person no sir.
committee ನೀವು ಅವ್ರ ಸಮಸ್ಯೆ ಹೇಳ್ತಿಲ್ಲ, ಅಧ್ಯಕ್ಷರ ಗಮನ
ತಮ್ಮ ವಿಷಯ ನೂರಕ್ಕೆ ನೂರು ಸತ್ಯ
ಯಾರು ಎದಕ್ ಯಾರು ಎದಕ್ ಆನ್ಸರ್
ಕೊಟ್ಟ ನಾವು ಮಾತಾಡ್ಬೇಕು ಅದಕ್ಕೆ.
ಸರ್. ಒಂದು ಸರ್ ಒಂದು ನಿಮಿಷ
ಮಾಡ್ಬೇಕು ಅದಕ್ಕೆ ಅವ್ರು ಆನ್ಸರ್ ಮಾಡಿದ್ರೆ ಚಂದ.
ಅದು ನಾವು ಆಕ್ಚುಲಿ ಕೊಡಕ್
ಆನ್ಸರ್ ತಾವು ಮಾಡಬೇಕು ಸರ್.
ಸರ,
ನೀವು ಪೇಮೆಂಟ್ ನೀವು ಡಿಸ್ಪ್ಯಾಚ್ ಮಾಡ್ತಾರ?
ಬರಂಗಿಲ್ಲ ಅಧ್ಯಕ್ಷರ ಜೊತೆ ನೇರ
ಒಂದು ನಿಮಿಷ ಸರ್, ಬರ್ರಿ
ಹೆಂಗ್ ಮಾಡ್ತಾರೆ ಅಧ್ಯಕ್ಷರು ಮಾಡ್ತೀರಿ ಮಾಡ್ತೀವಿ
ಹಂಗಿರಂಗಿಲ್ಲ ಸರ.
ಸರ್.
ನಾವು ಮೇಲಾಧಿಕಾರಿಗಳು ಇಲ್ಲ ನಾವು ಮಾತಾಡ್ತೀವಿ.
ಸರ್, ಪೇಮೆಂಟ್ಗಳು ನೀವು ಡಿಸ್ಪ್ಯಾಚ್ ಮಾಡ್ತಾರ ಹೊರ್ತು ಡಾಟಾ ಎಂಟ್ರಿ ಆಫೀಸರ್ ಅಲ್ವಾ?
ಸರ್, ಆಯ್ತು ಬಿಡ್ರಿ, ನೀವು ಇಲ್ಲ.
ಡಾಟಾ ಎಂಟ್ರಿ ಆಪರೇಟರ್ ಬರ್ತಾರೆ, ಅವ್ರ ಲಾಗಿನ್ ಇರ್ತಾರೆ, ಲಾಗಿನ್
ಮತ್ತೆ ಹೌದು, ಅವ್ರು ವೆರಿಫಿಕೇಶನ್ ಮಾಡ್ಬೇಕಲ್ರಿ.
ಹಾಂ
ಹ್ಞೂ, ಫೋಟೋ ಫೋಟೋ ನೋಡ್ಬೇಕು ಬೇಡ್ರಿ.
ಇಂಜಿನಿಯರ್ ಕಡೆಯಿಂದ ಬರ್ತಾವ್ರಿ, ಇಂಜಿನಿಯರ್ ಲಾಗಿನಿಂದ ಅವ್ರ ಲಾಗಿನ್
ಅವು ಎಲ್ಲ ಇಲ್ಲೇ
ಹಾಂ
ಬರ್ತಾವ ಬರ್ತಾವ ಬರ್ತಾವ.
ನಿಮ್ಮ ಪಂಚಾಯತಿಗೆ ಬರ್ಬೇಕಲ್ರಿ, ಎಲ್ಲಿ ಹೋಗ್ಬೇಕು ಅವ್ರು?
ಹೌದು ಹೌದು ಹೌದು
ನಿಮ್ಮ ಪಂಚಾಯತಿಗೆ ಬಂದರೆ ಅಧಿಕಾರಿ ಯಾರು ಇಲ್ಲಿ?
ನಾವು ಅದನ್ನೇ ಕೇಳತ್ತೀವಿ ಸರ್.
ನಾವು ನಿಮ್ಗೆ ಕೇಳಬೇಕಲ್ರಿ.
ಕೇಳ್ರಿ ಸರ್, ನಾವೇನು ಆದ್ರೆ ಇದು ಕೊಡಕ್ ಬರ್ತಂತ ಅಷ್ಟ ಅಂತ
ಹಾಂ, ಅಲ್ಲಲ್ಲ,
ಈಗ ಹೆಂಗೆ ಮಾಡೋದು ನಾವು? ನಿಮ್ಮ ಪಂಚಾಯತ್ ಮೇಲೆ ಅಧಿಕಾರಿ ಹೋಗ್ರಿ.
ಕೇಳಿ ಸರ್, ಅವ್ರು ಮಾತಾಡ್ತಾರೆ.
ಹಾಂ, ಕೇಳೋದಿಲ್ಲ. ನೋಟಿಸ್ ಜಾರಿಗೆ ಮಾಡಿ ಮಾಡಿ ಹೋಗ್ರಿ, ಮುಗೀತು. ಮತ್ತೆ ಅದೇನು ಹಾಗೆ ಹೋಗ
ನೋಟಿಸ್ ಜಾರಿಗೆ ಮಾಡಿ ಕೊಟ್ಟು ಹೋಗ್ಬಿಡ್ತೇವ್ರಿ, ಏನು ಪ್ರಾಬ್ಲಮ್ ಇಲ್ಲ.
ಮಾಡಿ ಸರ್, ಮಾಡಿ ಮಾಡಿ.
ತಗೊಂಡ್ರೆ ಪಂಚ ಪಂಚಾಯತ್ ವಿಡಿಯೋ ಹೋಗ್ಬೇಕು.
ನಿಷ್ಠೂರ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಟಿವಿ ಫಾರ್ಟಿ ನೈನ್ ನ್ಯೂಸ್.